ಯಾರಿಗೆ ಹೋಗ್ತಾ ಇದೆ ಅದು? ರೈತರಿಗೆ ತಾನೆ. ರೈತರು ಬೀದಿ ಬೀದಿಗಿಳಿದಿದ್ದಾರೆ ಸರ್. ಎಲ್ಲ ಇವತ್ತೇನ್ ನಾಲ್ಕು ರೂಪಾಯಿ ನಾವು ಇದು ಕೊಡ್ತಾ ಇದೀವಿ, ಯಾರಿಗೆ ಹೋಗ್ತಾ ಇದೆ ಸರ್? It is ಆಮೇಲೆ ಅವ್ರ ರೆಕಮೆಂಡೇಶನ್ ಮೇಲೆ ಮಾಡ್ತಾ ಇರೋದಲ್ಲ ನಾವು.
ಅಲ್ಲ, ಕುಮಾರಸ್ವಾಮಿ ಅದೇ ಹೇಳ್ತಾ ಇದಾರೆ ಸರ್, ಹಾಲಿನ ದರ ಏರಿಕೆ ಆಯ್ತು ಓಕೆ, ಮೊಸರಿನ ದರ ರೂಪಾಯಿ ಎಲ್ಲಿಗೆ ಹೋಗ್ತಾ ಇದೆ ಸರ್ಕಾರಕ್ಕೆ ಅಂತ ಹೇಳ್ತಾರೆ ಸರ್.
ಆಯ್ತ್ರಿ, ಅವ್ರಿಗೆ ಹೇಳಿ, ದಿನ ಬಗ್ಲಾಗೆ ಕೂತಿರ್ತಾರಲ್ಲ ಮೋದಿ ಅವ್ರ ಬಗ್ಲಾಗೆ, ನಿರ್ಮಲಾ ಸೀತಾರಾಮನ್ ಬಗ್ಲಾಗೆ, ಹೇಳಕ್ ಹೇಳಿ. ನಿರ್ಮಲಾ ಸೀತಾರಾಮನ್ ಅವರು ಎರಡೆರಡು ಸರಿ ಇಲ್ಲಿ ಕರ್ನಾಟಕದಿಂದ ಆಯ್ಕೆ ಹೋಗಿದ್ದಾರೆ. ಕರ್ನಾಟಕಕ್ಕೆ ಏನ್ ಕೊಟ್ಟಿದ್ದಾರೆ? ಕನ್ನಡಿಗರಿಗೆ ಏನ್ ಕೊಟ್ಟಿದ್ದಾರೆ? ನಮ್ಮಲ್ಲಿ ಬರುವಂತ ಬಂಡವಾಳ ಎಲ್ಲ ಗುಜರಾತಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಅಸ್ಸಾಮಿಗೆ ತಗೊಂಡು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡಕ್ ತಯಾರಿದಾರ ಕುಮಾರಣ್ಣ ಅವರು, ನಿರ್ಮಲಾ ಸೀತಾರಾಮನ್ ಅಕ್ಕ ಅವರೆಲ್ಲರೂ ಮಾತಾಡಕ್ ತಯಾರಿದಾರ?
ಅಲ್ಲ, ಅಪೋಸಿಷನ್ ಇದ್ದಾಗ ನೀವು ಕೂಡ ಹೋರಾಟ ಮಾಡ್ರಿ, ನೀವು ಬೀದಿಗಿಳಿದ್ರಿ. ಈಗ ಅಪೋಸಿಷನ್ ಅವರು ಇದಾರೆ, ಅವ್ರು ಮಾಡಿದ್ರೆ ತಪ್ಪಲ್ಲ
ಮಾಡಿ ನಾನೇನ್ ತಪ್ಪಿದೆ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ.
ಕೈ ಈಗ ಲಗಾಮ್ ನಿಮ್ ಕೈನಲ್ಲೂ ಇದೆ ಅಲ್ಲ, ನಮ್ ಕೈಲಿ ಏನಿದೆ? ರಾಜ್ಯದ ಲಗಾಮ್ ನಮ್ ಕೈಲಿದೆ, ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. We are number two highest in G S T collection, we are number two in I T. ನಮ್ಮ ಕನ್ನಡಿಗರ ಬೆವರು ಏನಿದೆ, ನಮ್ಮ ರಕ್ತ ಕುದಿಸಿ ನಾವು ಕೆಲಸ ಮಾಡಿ ಇವತ್ತು ನಾವು ನಮ್ಮ ತೆರಿಗೆ ಕಟ್ತಾ ಇದೀವಿ. ಯಾರಾದ್ರೂ ನಂಬರ್ ಒನ್ ಇದೀವಿ I T ವಲಯದಲ್ಲಿ. ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು I T exports ಕೊಟ್ಟಿರೋದು ನಾವು ಕರ್ನಾಟಕದಿಂದ ಸರ್. ಒಂದ್ ರೂಪಾಯಿನ ಬರ್ತಾ ಇದೆ ನಮ್ಗೆ? ಕೇಳ ತಪ್ಪ ಬಂದ್ರೆ ಏನಾಗುತ್ತೆ? ಇಲ್ಲಿ ನಮ್ ಕಲ್ಯಾಣ ಕರ್ನಾಟಕಕ್ಕೆ ಬರುತ್ತಲ್ವಾ?
ಸರ್, ಈ ಬಿ ಅಲ್ಲ, ಬಿಜೆಪಿ ಜನ ಆಕ್ರೋಶ ಯಾತ್ರೆಯಿಂದ ಇದು J D S alliance party ದೂರ ಉಳಿದಿದೆ ಸರ್.
ಅದು ನನಗೆ ಗೊತ್ತಿಲ್ಲ, ಅವ್ರವ್ರ ಗಂಡ ಹೆಂಡತಿ ಜಗಳ ನನಗೇನ್ ಗೊತ್ತಾಗುತ್ತೆ?
ಅಲ್ಲ, ಏನಾದ್ರು ಇದಾಗಿದೆ.
ನಾವ ನಮ್ಗೆ ಗೊತ್ತಿಲ್ಲ ನೋಡಿ. ಇವ್ರೆ ಜನ ಆಕ್ರೋಶ ಏನಿರ್ಬೋದು, ಅವ್ರ ಮನೆಗಳಲ್ಲಿ ಏನ್ ನಡೀತದೆ, ಯತ್ನಾಳ್ ಅವ್ರ ಏನ್ ಹೇಳ್ತಾರೆ, ವಿಜಯೇಂದ್ರ ಅವ್ರ ಏನ್ ಹೇಳ್ತಾರೆ, ಅವ್ರೊಬ್ಬರೊಬ್ಬರಿಗೆ ಚಾಲೆಂಜ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ನಮ್ಗೇನ್ ಸಂಬಂಧ? ಜನ ನಮ್ಗೆ ಆಶೀರ್ವಾದ ಮಾಡೋದು, ಆಡಳಿತ ಕೊಡ್ಲಿಕ್ಕೆ, ಅದನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಸರ್, ಕುಮಾರಸ್ವಾಮಿ.